ಒಂದು ಸರಳ ಪ್ರೇಮ ಕಥೆಯಲ್ಲಿ ನೀವಿಬ್ರು ಆಕ್ಟ್ ಮಾಡಿದ್ದೀರಾ Vinay Rajkumar ಅವ್ರ ಜೊತೆಗೆ, ಹಾಗೆ ಸ್ವಾದಿಷ್ಟ ಕೃಷ್ಣ ಅವ್ರ ಜೊತೆಗೆ. ಹೆಂಗ್ ಅನಿಸ್ತು ಎಕ್ಸ್ಪೀರಿಯನ್ಸ್?
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನಾನು ಲೈಕ್ ರಾಜ್ಕುಮಾರ್ ಫ್ಯಾಮಿಲಿ ಜೊತೆ ಇದೇ ಫಸ್ಟ್ ಟೈಮ್ ನಾವಿಬ್ಬರು ಮಾಡ್ತಾ ಇರೋದು. ಸೊ ನಾನೇನು ಅಂದ್ಕೊಂಡಿದ್ದೆ, ಓಕೆ ಸರ್ ಅಂತ ನಾರ್ಮಲ್ ಆರ್ಟಿಸ್ಟ್ಗಳ ಜೊತೆ ಎಲ್ಲ ಮಾತಾಡೋದಿಲ್ಲ ಆ ಥರ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಸರ್ ಎಷ್ಟು ಸಿಂಪಲ್ ಆಗಿದ್ದಾರೆ ಅಂತಂದರೆ, ಡೈರೆಕ್ಟರ್ ಸರ್ ಹೆಸರು ಸಿಂಪಲ್ ಸುನಿ ಆದರೂ ಆ್ಯಕ್ಚುಲ್ ಆಗಿ ನೇಮ್ ಇಡಬೇಕಾಗಿರೋದು ವಿನಯ್ ಸರ್ಗೆ, ಸಿಂಪಲ್ ವಿನಯ್ ಸರ್ ಅಂತ.
ಓಕೆ,
ಎಷ್ಟು ಸಿಂಪಲ್ ಆಗಿ ಎಲ್ಲರ ಜೊತೆ ಹೊಂದ್ಕೊಂಡು, ಎಲ್ಲರ ಜೊತೆ ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೊಂದ್ಕೊಂಡು ಹೋಗ್ತಾರಲ್ಲ, ನನ್ಗೆ ಅದು ತುಂಬ ಇಷ್ಟ ಆಯಿತು. ಇಷ್ಟು ಸಿಂಪಲ್ ಆಗಿದ್ದಾರೆ ರಾಜ್ಕುಮಾರ್ ಫ್ಯಾಮಿಲಿಯವರು ಅಂತ ಅನಿಸ್ತು. ಒಂದು ಆಸೆ ಇತ್ತು ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಮಾಡಬೇಕು ಒಂದು ಮೂವಿಯಲ್ಲಿ ಅಂತ. ಬಟ್ ಎಲ್ಲೋ ಒಂದು ಕಡೆ ಅದು ಈ ರೂಪದಲ್ಲಿ ಆಗಿದೆ ಅಂತ ಅನಿಸ್ತಿದೆ.
ನಿಜ.
ಸೊ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಮೂವಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಸೀರಿಯಸ್ಲಿ ನಾನು ಅನ್ಕೋಬೇಕಾದ್ರೆ ಟ್ವಿಸ್ಟ್ ಟ್ವಿಸ್ಟ್ ಟ್ವಿಸ್ಟ್, ಯಾರಿರ್ಬೋದು ಆ ಹುಡುಗಿ ಸಾಂಗ್ ಆಡಿರೋದು, ಯಾರಿರ್ಬೋದು ಆ ಹುಡುಗಿ ಸಾಂಗ್ ಆಡಿರೋದು ಅಂತ ಫುಲ್ ಟ್ವಿಸ್ಟಲ್ಲಿ ಇವರಂತೂ
ಯಾವ ಯಾವ ಸಾಂಗ್ ಅದು ಇದೆ?
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.
ಸೊ ನಿಮ್ಗೆ ಹೆಂಗ್ ಅನಿಸ್ತು?
ನನಗೆ ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಮೂವಿ ಬಗ್ಗೆ ಹೇಳಬೇಕಂದ್ರೆ.
ಹ್ಮ್
I am happy that I am a part of it. ತುಂಬ ಚಿಕ್ಕ ಪಾತ್ರ, ಬಟ್ ತುಂಬ ನೀವು ಚಿಕ್ಕ ಪಾತ್ರ ಮಾಡಿದ್ರು ಖುಷಿ ಪಡೋದಿದೆ ಅಲ್ಲ, ಅಲ್ಲಿ ನಿಮ್ಮನ್ನ ರೈಟ್ ಪ್ಲೇಸಲ್ಲಿ ರೈಟ್ ಟೈಮಲ್ಲಿ ಫಿಕ್ಸ್ ಮಾಡಿರ್ತಾರೆ ಕ್ಯಾರೆಕ್ಟರ್ನ ಅಂತ.
ಹ್ಮ್
ಅಷ್ಟು ಗೊತ್ತಿಲ್ಲ, ತುಂಬ ಜನ ಬಂದು ಮಾತಾಡ್ಸಿದ್ರು ಕೂಡ ಇಷ್ಟು ದಿನ ನಮ್ಗೆ ಅದು ಅವಕಾಶ ಸಿಕ್ಕಿರಲಿಲ್ಲ. And moreover that movie ಬಗ್ಗೆ ಹೇಳಬೇಕಂದ್ರೆ, for this generation it's apt ಆಗಿರೋ ಮೂವಿ.
ಹ್ಮ್
ಸುನಿ ಸರ್ ತುಂಬಾನೇ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ.
ಓಕೆ.
ಮೊದಲು ಹಾಫಲ್ಲಿ, ಫಸ್ಟ್ ಹಾಫಲ್ಲಿ ತುಂಬ ನಕ್ಕೆ ಕನೆಕ್ಟ್ ಆದೆ. ಪ್ರತಿಯೊಂದು ಪಾತ್ರಗಳು ನನ್ನ ಜೊತೆಗೆ ಜರ್ನಿಯಲ್ಲಿ ಹೋಗ್ತಾ ಇತ್ತು ನೋಡುವಾಗ. ಸೆಕೆಂಡ್ ಹಾಫಲ್ಲಿ ತುಂಬ ಎಕ್ಸೈಟಿಂಗ್ ಆಗಿತ್ತು.
ಹ್ಮ್
ಸ್ವಾದಿಷ್ಟ ಅವ್ರದ್ದಾಗಿರ್ಲಿ, ವಿನಯ್ ಸರ್ ಆಗಿರ್ಲಿ, ಕಾರ್ತಿಕ್ ಅವ್ರದ್ದು ಗೆಸ್ಟ್ ಅಪಿಯರೆನ್ಸ್ ಕೂಡ ಇದೆ, ಬಿಗ್
ಹ್ಮ್
ಕಾರ್ತಿಕ್ ಅವ್ರಿಗೆ ತುಂಬಾ ಇಷ್ಟ.
ಬಾಸ್ ಕಾರ್ತಿಕ್ ಅವ್ರದ್ದು.
ಹ್ಮ್
He's also done a very good job. Everybody is done a very good job.
Okay.
And climax ನೋಡ್ಬೇಕಂದ್ರೆ ಥಿಯೇಟರ್ಗೆ ಬಂದು ನೋಡಿ.
ಇನ್ನೊಂದು, ಸುನಿ ಸರ್ ಬಗ್ಗೆ ಒಂದು ವರ್ಡ್ ಅಲ್ಲಿ ಒಂದು ಲೈನಲ್ಲಿ ಏನಾದ್ರು ಹೇಳ್ತೀರಾ ಅಂದ್ರೆ ಏನ್ ಹೇಳ್ತೀರಾ?
Simple, humble, down to earth, dedicated, discipline. ಒಂದೇ ವರ್ಡ್ ಅಲ್ಲಿ ಹೇಳಕ್ಕಾಗಲ್ಲ.
ಒಂದು
ಆಗ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಇವಾಗ ಒಂದು
ಹ್ಮ್
ಸರಳ ಪ್ರೇಮ ಕತೆ, ಒಂದು ಸರಳ ಪ್ರೇಮ ಕತೆ, ಒಂದು ವಿರಳ ಪ್ರೇಮ ಕತೆ.
ಹಾಗೆ.
ಅಂಡ್ ಈ ಮೂವಿಯಲ್ಲಿ ನನಗೆ ತುಂಬಾ ತಿಳ್ಕೊಂಡಿದ್ದೆ ಅಂದ್ರೆ, ಇವತ್ತು ಹೋಗಿ ನಮ್ಮ ಅಜ್ಜಿನ ಫಸ್ಟ್ ಮಾತಾಡಿಸ್ತೀನಿ. ಯಾಕಂದ್ರೆ ಸುಮಾರು ಸರಿ ಅವ್ರು ನನ್ನ ಹತ್ರ ಮಾತಾಡಕ್ ಬಂದ್ರು ಇಗ್ನೋರ್ ಮಾಡ್ತಿದ್ದೆ. ಅಜ್ಜಿ ಏನಜ್ಜಿ ನಿಂದು, ಅಜ್ಜಿ ಏನಜ್ಜಿ ಈ ತರ ಎಲ್ಲ ಮಾಡ್ತೀಯ, ಹಳೇದನ್ನೆಲ್ಲ ಹೇಳ್ತಿರ್ತೀಯ ಅಂತ.
ಹ್ಮ್
ಅಂಡ್ ಇವಾಗ ಗೊತ್ತಾಗ್ತಿದೆ ನಮ್ಮ ಅಜ್ಜಿ ವ್ಯಾಲ್ಯೂ ಏನು ಅಂತ. ಅವರು ಇರೋವಾಗೇನೆ ಮಾತಾಡ್ಸ್ಬೇಕು, ಇರೋವಾಗೆ ಅವ್ರ ಜೊತೆ ಖುಷಿಯಾಗಿರ್ಬೇಕು, ಆಮೇಲೆ ಹೋದ್ಮೇಲೆ ಅವ್ರ ಹತ್ರ ಮಾತಾಡೋದಕ್ಕಾಗಲ್ಲ. ನಾನು ಅದೊಂದು ತಿಳ್ಕೊಂಡೆ. So thanks to Vinay sir, ಇಷ್ಟು ಒಳ್ಳೆ ಕಂಟೆಂಟ್ ಮೂವಿ ಕೊಟ್ಟಿದ್ದಕ್ಕೆ ವಿನಯ್ ಸರ್ಗೆ ಮತ್ತೆ simple Suni sir thank.
ನಮ್ಮ ಬೆಂಗಳೂರಿಯನ್ ಚಾನೆಲ್ ಕೂಡ is coming up with a lot of new contents and very nice videos. We really get all the best.
All the best Nan Bangalore team.